ಎಲ್ಲರಿಗೂ ನಮಸ್ಕಾರಗಳು. ಮತ್ತು ಎಲ್ಲ ಕಡೆ ಕರೋನ ಭೀತಿ ಬರ್ತಾಯಿದೆ ಅಂತಂದು ಸುದ್ದಿವಾಹಿನಿಗಳಲ್ಲಿ ಮತ್ತು ನಮ್ಮ ಕರ್ನಾಟಕ ರಾಜ್ಯದ ಆರೋಗ್ಯ ಮಂತ್ರಿಗಳು, ಆರೋಗ್ಯ ಇಲಾಖೆ ಎಲ್ರಿಗೂ ಮಾಸ್ಕ್ ಹಾಕ್ಯಂಡು ಓಡಾಡಿ ಅಂತ ಸೂಚನೆಗಳನ್ನು ಕೊಡೋಕ್ಕೆ ಆರಂಭಿಸಿದೆ. ಸೊ ಹಂಗಾಗ್ಬಿಟ್ಟು ಈ ಕರೋನ ವೈರಸ್ ಈ ಸಾರಿ ಯಾವ ಥರ ತೊಂದರೆ ಕೊಡ್ಬೋದು, ಏನು ಎಂಬುದನ್ನ ನಾವು ಊಹಿಸ್ಬೋದಾ? ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಏನಂದರೆ, ಈ ಕಾಯಿಲೆಗಳಲ್ಲಿ ಅನೇಕ ವಿಧಗಳಿವೆ. ಅವು ಈ ಸಾಂಕ್ರಾಮಿಕ ಕಾಯಿಲೆಗಳು ಒಬ್ಬರಿಗಿಂದ ಒಬ್ರಿಗೆ ಎಷ್ಟು ಬೇಗ ಹರಡ್ತವೆ ಮತ್ತು ಎಷ್ಟು ಜಾಗದಲ್ಲಿ ಹರಡ್ತವೆ ಅನ್ನೋದ್ರ ಮೇಲೆ ಅವುಗಳನ್ನ ಬೇರೆ ಬೇರೆ ಥರ ವಿಂಗಡಣೆ ಮಾಡಲಾಗಿದೆ. ಅದರಲ್ಲಿ ನೋಡ್ಕೊಂಡು ಬರ್ರಿ. ಈ sporadic ಅಂದರೆ ಅಲ್ಲೊಂದು ಇಲ್ಲೊಂದು ಕೇಸ್, ಅದು ಯಾರಿಗೂ ಗೊತ್ತಾಗಲ್ಲ. ಯಾವಾಗ ಯಾರಿಗೆ ಕಾಯಿಲೆ ಆಗಿರ್ತಾರೆ ಅವ್ರು ಬಂದು ತೋರ್ಸ್ಕೊಂಡು ಹೋಗ್ತಿರ್ತಾರೆ. ಅದು ಆ ಊರಿನವ್ರಿಗೂ ಗೊತ್ತಾಗಲ್ಲ, ಯಾರಿಗೂ ಗೊತ್ತಾಗಲ್ಲ. ಹಂಗಾಗ್ಬಿಟ್ಟು ಆ ಥರ ಕಾಯಿಲೆ ಇದ್ದಾಗ sporadic ಅನ್ನತ್ತೆ, ದೊಡ್ಡ ಪ್ರಮಾಣದಲ್ಲಿ ಭಯನ ಹುಟ್ಸಲ್ಲ. ಆಮೇಲೆ endemic ಅಂತ ಅಂದರೆ ಕೆಲವು ಕಾಯಿಲೆಗಳು ಕೆಲವು ಪ್ರದೇಶಗಳಲ್ಲಿ ವರ್ಷ ಪೂರ್ತಿ ಇರ್ತದೆ. ಜನ ಹೋಗ್ತಾ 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 ಅದಕ್ಕೆ ಒಗ್ಕೊಂಬಿಡ್ತಾರೆ. ಎಕ್ಸಾಂಪಲ್ಲು, ಮುಂಚೆ ಎಲ್ಲ ಈಗ ಮಲೇರಿಯಾ ಅದೆಲ್ಲ ಈ ನೀರು ನಿಲ್ಲೋ ಜಾಗಗಳು, ಭತ್ತದ ಗದ್ದೆ ಇರೋ ಜಾಗಗಳು, ಅಲ್ಲೆಲ್ಲ ವರ್ಷ ಪೂರ್ತಿ ಇರ್ತಾಯಿತ್ತು. ಜನ ಅದಕ್ಕೊಂಥರ ಉಬ್ಕೊಂಬಿಡ್ತಿದ್ರು. ಅದಕ್ಕೆ endemic ಅಂತ ಹೇಳ್ತೀವಿ. ಆಮೇಲೆ epidemic. epidemic ಅಂದರೆ ಒಂದು ಕಾಯಿಲೆ ಇದ್ದಕ್ಕಿದ್ದಂಗೆ ಸುಮಾರು ಜನರಿಗೆ, ದೊಡ್ಡವರಿಗೆ, ಮಕ್ಕಳಿಗೆ, ವೃದ್ಧರಿಗೆ ಎಲ್ಲರಿಗೂ ಬರ್ತದೆ. ಅದು ಒಂದು ಪರ್ಟಿಕ್ಯುಲರ್ ಜಾಗಕ್ಕೆ ಅಷ್ಟೇ ಇವತ್ತು ಕರ್ನಾಟಕದಲ್ಲಿ ಮಾತ್ರ ಇತ್ತು, ಇಲ್ಲ ಒಂದು ಜಿಲ್ಲೆಯಲ್ಲಿ ಮಾತ್ರ ಇತ್ತಂದರೆ ಅಲ್ಲಿ epidemic ಇದೆ, ಅಲ್ಲಿ ಔಟ್ಬ್ರೇಕ್ ಆಗಿದೆ ಆ ಕಾಯಿಲೆ ಅಂತ ಹೇಳ್ತೀವಿ. ಅದೇ ಥರ ಈ ಕಾಯಿಲೆ ಅಟ್ ಎ ಸೇಮ್ ಟೈಮ್ ಇಡೀ ಪ್ರಪಂಚದಾದ್ಯಂತ ಒಂದೇ ಟೈಮಿಗೆ ಬಂತಪ್ಪ ಅಂದರೆ ಅದಕ್ಕೆ pandemic ಅಂತ ಹೇಳ್ತೀವಿ. ಸೊ ಈ ಎಪಿಡೆಮಿಕ್ಕು ಮತ್ತು pandemic ಅಂದಾಗ ಜನಗಳು ಭಯ ಪಡ್ತಾರೆ. ಯಾಕಂದರೆ ಅನೇಕ ಜನರಿಗೆ ಅಟ್ ಎ ಟೈಮ್ ಅಟ್ಯಾಕ್ ಆಗಿಬಿಟ್ಟು ಅದು ಯಾವ ಕಾಯಿಲೆ ಅಂತ ಎಲ್ಲರಿಗೂ ಭಯ ಬೀಳುತ್ತೆ. ವೈದ್ಯರಿಗೂ ಆ ಕಾಯಿಲೆಗಳು ಹೊಸ್ದಾಗಿ ಆಗಿದ್ದರೆ ಅದ್ರ ಕಾಯಿಲೆ ಲಕ್ಷಣಗಳು ಗೊತ್ತಿರಲ್ಲ, ಎಷ್ಟು ಜನ ಸಾಯಿಸ್ತದೆ, ಎಷ್ಟು ಜನ ಬದುಕ್ತಾರೆ, ಇದು ಯಾವುದೂ ಗೊತ್ತಿರಲ್ಲ. ಹಂಗಾಗ್ಬಿಟ್ಟು ಎಲ್ಲರಲ್ಲೂ ಒಂಥರ ತಳಮಳ ಇರ್ತದೆ. ಸೊ ಈ ಕರೋನಾ ವೈರಸ್ಸಲ್ಲಿ ಫಸ್ಟ್ ಟೈಮ್ ಆಗಿದ್ದಂಗೆ ಅದು ಹೆಂಗೆ ಹುಟ್ತು ಅನ್ನೋದು ಇವತ್ತಿಗೂ ಒಂಥರ ಅದು ನಿಗೂಢವಾಗೇ ಉಳಿದಿದೆ. ಅದು ಒಂದು ಲ್ಯಾಬ್ ವೈರಸ್ ಅಂತ ಹೇಳಲಾಗ್ತಿದೆ. ಅಂದರೆ ಈಗ ಜೈವಿಕ ಯುದ್ಧ ಅಂತ ಇದೆ. ಅಂದರೆ ಈ ಥರದ ವೈರಸ್ಗಳ್ನ ಹೊಸ ಹೊಸವನ್ನ ಸೃಷ್ಟಿ ಮಾಡಿ ಬೇರೆ ದೇಶಗಳಿಗೆ ಬಿಡೋದು. ಆದರೆ ಆ ವೈರಸ್ಗಳು ಕಣ್ಣಿಗೆ ಕಾಣಲ್ಲ. ಆದ್ದರಿಂದ ಅವು ಯಾವ ದೇಶಕ್ಕೆ ಬೇಕಾದರೂ ಗಾಳಿ ಮುಖಾಂತರ ಹರಡೋ ವೈರಸ್ ಆಗಿರೋದ್ರಿಂದ ಯಾರಿಂದ ಯಾರಿಗೆ ಎಲ್ಲಿ ಬೇಕಾದ್ರೆ ಹರಡುತ್ತೆ. ಸೊ ಅದೇ ಥರ ಆಗಿದ್ದು ಅಂತ ವೈರಸ್ ಅದೇ ಥರದ್ದು ಅಂತ ಊಹೆ ಮಾಡಲಾಗಿದೆ.
ಸೊ ಏನಾಗುತ್ತೆ, ಒಂದು ಹೊಸ ವೈರಸ್ ಬಂದಾಗ ಯಾರಿಗೂ ಆ ವೈರಸ್ ಬಗ್ಗೆ ನಮ್ಮ ದೇಹಕ್ಕೆ ತಿಳುವಳಿಕೆ ಇರಲ್ಲ. ಸೊ ಯಾರಲ್ಲಿನೂ ರೋಗ ನಿರೋಧಕ ಶಕ್ತಿ ಇರಲ್ಲ. ಮುದುಕರಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಚಿಕ್ಕ ಮಗು ಆಗಿರ್ಬೋದು. ಸೊ ಯಾರಿಗೂ ರೋಗ ನಿರೋಧಕ ಶಕ್ತಿ ಇಲ್ಲದೇ ಇರೋದ್ರಿಂದ, ಅದು ಹೊಸ ವೈರಸ್ ಆಗಿರೋದ್ರಿಂದ ಅದು ಒಬ್ಬರಿಂದ ಒಬ್ಬರಿಗೆ ಭಾಳ ಬೇಗ ಹರಡುತ್ತೆ. ಮತ್ತು ರೋಗ ನಿರೋಧಕ ಶಕ್ತಿ ಇಲ್ಲದೇ ಇದ್ದಾಗ ಬಹುಬೇಗ ನಾವು ಅದು ದೇಹ ಅದಕ್ಕೆ ಫೈಟ್ ಮಾಡೋಕ್ಕಾಗದೆ ವೈರಸ್ನಿಂದ ಸಾವು ನೋವು ಉಂಟಾಗ್ತವೆ. ಅತಿ ಪ್ರಮಾಣದಲ್ಲಿ, ಹೆಚ್ಚಿನ ಪ್ರಮಾಣದಲ್ಲಿ ಸಾವು ನೋವು ಉಂಟಾಗುತ್ತೆ. ಸೊ ಅದು ಎಸ್ಪೆಷಲಿ ಫಸ್ಟ್ ಟೈಮ್ ಅದಾದಾಗ ಅತಿ ಹೆಚ್ಚಿನ ಜನರು ಕಾಯಿಲೆಯಿಂದನೂ ನರಳ್ತಾರೆ ಮತ್ತು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಸಾವು ನೋವುಗಳು ಆಗ್ತವೆ, ಭಯನೂ ವಿಪರೀತ ಇರ್ತದೆ. ಬಟ್ ಒಂದು ಸರಿ ಈ ಥರ ಆಗೋದ್ಮೇಲೆ ಎಲ್ಲರೂ ಸಾಯಲ್ಲ, ಆ ಏನು ಬದುಕುಳಿದಿರ್ತಾರೆ ಅವ್ರಿಗೆಲ್ಲ ರೋಗ ನಿರೋಧಕ ಶಕ್ತಿ ಬಂದ್ಬಿಡ್ತದೆ. ಸೊ ಅದೇ ವೈರಸ್ಸು ನೆಕ್ಸ್ಟ್ ವರ್ಷನೋ ಇನ್ನೊಂದು ವರ್ಷನೋ ಪ್ರತಿ ವರ್ಷವೂ ಬರ್ತಾಯಿದ್ರೆ ಅವಾಗ ಏನಾಗುತ್ತದು, ಅಷ್ಟೊಂದು ಸಾವು ನೋವನ್ನು ಉಂಟು ಮಾಡೋಕೆ ಸಾಧ್ಯ ಆಗಲ್ಲ. ಸೊ ಹಂಗಾಗ್ಬಿಟ್ಟು ಈಗ ಕರೋನ ವೈರಸ್ ಆಗಲೇ ಇದು ಈಗ ಬಂದರೆ ಅಲ್ಲೇ ಮೂರನೇ ಸರಿ, 3 ವರ್ಷ ಆಯಿತು ಫಸ್ಟಿಂದ ಬಂದು ಆಗಿ. ಹಂಗಾಗ್ಬಿಟ್ಟು ಅದ್ರ ಮೇಲೆ ಅದು ಅನೇಕ ರೂಪಾಂತರ ಹೊಂದಿ ಬರ್ತಾಯಿದ್ರು ನಮಗೆ ರೋಗ ನಿರೋಧಕ ಶಕ್ತಿ ಬಂದಿರೋದ್ರಿಂದ ಸ್ವಲ್ಪ ಪ್ರಮಾಣದಲ್ಲಿ ಜ್ವರ, ಶೀತ, ಕೆಮ್ಮು ಆ ಥರ ಮಾಡಿ ಹೋಗ್ಬೋದೇ ಹೊರತು ಮೊದಲು ಸರಿ ಬಂತಲ್ಲ ಆ ಥರ ಬಂದು ಅಪಾರ ಪ್ರಮಾಣದಲ್ಲಿ ಜನರನ್ನು ಸಾವು ನೋವಿಗೆ ಈಡು ಮಾಡೋಕೆ ಅದ್ರ ಕೈಲಾಗಲ್ಲ. ಯಾಕೆ ಆ ಥರ ಆಗಲ್ಲ? ಒಂದು ದೇಹಕ್ಕೆ ಅದು ಯಾವ ವೈರಸ್ ಅಂತ ಗೊತ್ತು ಮಾಡ್ಕೊಂಡು ರೋಗ ಉತ್ಪತ್ತಿ ಮಾಡೋ ಶಕ್ತಿ ಬಂದ್ಬಿಡುತ್ತೆ. ಎರಡನೇದು, ಆ ವೈರಸ್ ಸಹ ಈಗ ಈ ವೈರಸ್ಗಳು ಸ್ವತಂತ್ರ ಜೀವಿಗಳಲ್ಲ, ಅವುಗಳಿಗೆ ಬದುಕಕ್ಕೆ ಯಾವ್ದಾರ ಒಂದು ಈ ಥರ ಮನುಷ್ಯ ಆಗ್ಬೋದು, ಇಲ್ಲ ಪ್ರಾಣಿ ಆಗ್ಬೋದು, ಯಾವುದೋ ಒಂದು ಜೀವ ಇರ್ತಕ್ಕಂಥ ಇನ್ನೊಂದು ಪ್ರಾಣಿ ಬೇಕಾಗುತ್ತೆ ಅದಕ್ಕೆ. ಹಂಗಾಗ್ಬಿಟ್ಟು ಪ್ರಾಣಿನೋ ಪಕ್ಷಿನೋ ಒಟ್ಟು ಜೀವ ಇರೋದು ಅವುಗಳಲ್ಲಿ ಹೋಗ್ಬಿಟ್ಟು ಅವು ಪರಾವಲಂಬಿ ಜೀವಿಗಳು, ಅವುಗಳಲ್ಲಿ ಹೋಗಿ ಅವುಗಳಲ್ಲಿ ಸಂತಾನೋತ್ಪತ್ತಿ ಮಾಡ್ಕೊಂಡು ಅವುಗಳಲ್ಲಿ ಬದುಕ್ತಾ ಇರ್ತವೆ. ಸೊ ಈ ಕರೋನ ವೈರಸ್ನೇ ತಗೊಳ್ರಿ, ಬಂತದು ಮನುಷ್ಯನ್ನೇ ಸಾಯ್ಸೋಕೆ ಶುರು ಮಾಡ್ತು. ಸೊ ಎಲ್ಲ ಮನುಷ್ಯನೂ ಸಾಯಿಸ್ಬಿಟ್ರೆ ಆಮೇಲೆ ಅದು ಎಲ್ಲಿಗೆ ಹೋಗ್ಬೇಕು? ಯಾಕಂದ್ರೆ ಅದು ಸ್ವತಂತ್ರವಾಗಿ ಬದುಕೋಕ್ಕಾಗಲ್ಲ. ಹಾಂ, ಹಂಗಾಗ್ಬಿಟ್ಟು ಮತ್ತೆ ಹೊಸ ಯಾವುದೋ ಒಂದು ಪ್ರಾಣಿನೋ ಪಕ್ಷಿನೋ ಹುಡುಕ್ಬೇಕಾಗುತ್ತದೆ. ಮನುಷ್ಯರೆಲ್ಲರೂ ಸತ್ತೋಗ್ಬಿಟ್ರೆ ಅದಕ್ಕೆ ಬೇರೆ ಪ್ರಾಣಿ ಪಕ್ಷಿ ಹುಡ್ಕೋಬೇಕಾಗುತ್ತೆ. ಅದಕ್ಕೂ ವೈರಸ್ಗೂ ಅದು ಅಷ್ಟು ಸುಲಭ ಅಲ್ಲ. ಹಾಂ, ಬೇರೆ ಬೇರೆ ವಸ್ತುಗಳ್ನ ಹುಡ್ಕೊಂತ ಹೋಗೋದು. ಒಂದು ಸರಿ ಮನುಷ್ಯರನ್ನೆಲ್ಲ ಸಾಯಿಸ್ಬಿಟ್ಟು ಆಮೇಲೆ ನಾಯಿಗಳ್ನೆಲ್ಲ ಸಾಯಿಸ್ಬಿಟ್ಟು ಆಮೇಲೆ ಬೆಕ್ಕುಗಳ್ನೆಲ್ಲ ಸಾಯಿಸ್ಬಿಟ್ಟು ಹೊಸದು ಅದಕ್ಕೂ ಹುಡ್ಕೋದು ಅಷ್ಟು ಈಸಿ ಅಲ್ಲ. ಹಂಗಾಗ್ಬಿಟ್ಟು ಕೊನೆಗೆ ಏನಾಗುತ್ತೆ, ಅದನ್ನು ಎಲ್ಲರನ್ನೂ ಸಾಯಿಸೋದನ್ನ ಕಮ್ಮಿ ಮಾಡುತ್ತೆ. ಒಂಥರ ಇಬ್ರಿಗೂ ಅದು ವಿನ್ ವಿನ್ ಸಿಚುಯೇಷನ್ ಅಂತ ಹೇಳ್ತೀವಿ ನೋಡಿರಿ. ಈಗ ಮನುಷ್ಯ ಏನು ಮಾಡ್ತಾನೆ, ಆ ವೈರಸ್ನಿಗೆ ಏನು ಜೊತೆಗೆ ಹೆಂಗೆ ಬದುಕಬೇಕಂತ ಅವನು ಕಲ್ತ್ಕೊಂತಾನೆ. ವೈರಸ್ಸು ಏನು ಮಾಡುತ್ತೆ, ಮನುಷ್ಯನ ಸಾಯಿಸ್ದಂಗೆ ತಾನು ಹೆಂಗೆ ಮನುಷ್ಯನ ಜೊತೆ ಬದುಕೊಂಬಿಟ್ಟು ತಾನು ಸಂತಾನವೃದ್ಧಿ ಮಾಡ್ಕೊಂಡು ತಾನು ಹೆಂಗೆ ಬದುಕಬೇಕು ಅಂತ ಹಂಗೂ ಕಲ್ತ್ಕೊಂತದೆ. ಸೊ ಇದಕ್ಕೆ ವಿನ್ ವಿನ್ ಸಿಚುಯೇಷನ್. ಸೊ ಹಂಗಾಗ್ಬಿಟ್ಟು ವರ್ಷದಿಂದ ವರ್ಷಕ್ಕೆ ಯಾವುದೇ ಒಂದು ಈ ಥರದ ಕಾಯಿಲೆ ಈ ಫಸ್ಟ್ ಸಾರಿ ಯಾರಿಗೂ ರೋಗ ನಿರೋಧಕ ಶಕ್ತಿ ಇರಲ್ವಲ್ಲ, ಆ ವರ್ಷ ಆದಷ್ಟು ಅಪಾರ ಪ್ರಮಾಣದ ಸಾವು ನೋವು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಆಮೇಲೆ ಬರ್ತಕ್ಕಂಥ ವೈರಸ್ ಏನು ಮಾಡ್ಬೋದು? ಯಾರಾದರೂ ಈ ರೋಗ ನಿರೋಧಕ ಶಕ್ತಿ ಇಲ್ದೋರು, ಹಾಸಿಗೆ ಹಿಡ್ದೋರು, ಕ್ಯಾನ್ಸರ್ ಪೀಡಿತರು, ಈ ಏಡ್ಸ್ ಕಾಯಿಲೆ ಇರೋರು, ಆದರೆ ಇನ್ನಿತರೆ ಕಾರಣಗಳಿಂದ ರೋಗ ನಿರೋಧಕ ಶಕ್ತಿ ಕುಂದಿರೋರು, ಆ ಥರನ ಸಾವು ನೋವು ಥರ ಆರೋಗ್ಯವಂತರಿಗೆ ಏನು ಜಾಸ್ತಿ ತೊಂದರೆ ಮಾಡಲ್ಲ. ಆದ್ರೂ ಸಾರ್ವಜನಿಕ ಸ್ಥಳಗಳಲ್ಲಿ ನಾವು ಈ ಮಾಸ್ಕ್ ಹಾಕ್ಯನದು, ಉಗುಳದೇ ಇರೋದು, ಅದರಿಂದ ತುಂಬ ಸಹಾಯ ಇದೆ. ಬರೀ ಕರೋನ ವೈರಸ್ಗೆ ಅಂತ ಅಲ್ಲ, ಈ ಚಳಿಗಾಲದಲ್ಲಿ ಏನು ಈ ವೈರಸ್ಗಳು ಹಾವಳಿ ಭಾಳ ಇರುತ್ತೆ ಚಳಿಯಲ್ಲಿ. ಯಾಕಂದರೆ ಚಳಿ ಅಂದರೆ ಅವು ಚಳಿಗಾಳಿಯಲ್ಲಿ ಚೆನ್ನಾಗಿ ಬದುಕ್ತವೆ, ಬಿಸಿಲಿಗೆ ಜಾಸ್ತಿ ಬದುಕೋಕ್ಕಾಗಲ್ಲ. ಹಂಗಾಗಿ ಚಳಿಗಾಲದಲ್ಲಿ ಒಬ್ಬರಿಂದ ಒಬ್ಬರಿಗೆ ಹರಡೋದು ಈಜಿ. ಹಂಗಾಗ್ಬಿಟ್ಟು ಏನಾಗುತ್ತೆ, ಚಳಿಗಾಲದಲ್ಲಿ ನಾವು ಈ ಮಾಸ್ಕ್ ಉಪಯೋಗಿಸೋದ್ರಿಂದ ಬರೀ ಈ ಕರೋನ ವೈರಸ್ ಅಲ್ಲ, ಯಾವುದೇ ವೈರಸ್ಸಿಂದನೂ ರಕ್ಷಣೆ ಪಡ್ಕೋಬೋದು. ಅದಲ್ದಲೆ ಧೂಳು, ಕಸ, ಈ ಏರ್ ಪೊಲ್ಯೂಷನ್ ವಾಹನಗಳ ಹೊಗೆಯಿಂದನೂ ಬರುತ್ತೆ. ಆಮೇಲೆ TB ಈ ಥರ ಕಾಯಿಲೆಗಳು, ಬ್ಯಾಕ್ಟೀರಿಯಾ ಕಾಯಿಲೆಗಳಿಂದನೂ ಪ್ರೊಟೆಕ್ಷನ್ ಸಿಗುತ್ತೆ. ಮತ್ತು ಪಬ್ಲಿಕ್ ಪ್ಲೇಸಲ್ಲಿ ಉಗುಳದೇ ಇರೋದು, ಮಾಡದೇ ಇರೋದ್ರಿಂದನೇ ಒಳ್ಳೆಯ ಹ್ಯಾಬಿಟ್ಸ್ ಅವು. ಆ ಥರದವೆಲ್ಲ ಅವಾಯ್ಡ್ ಮಾಡೋದ್ರಿಂದ ಜನರಿಗೂ ಒಳ್ಳೆಯದು, ನಮಗೂ ಒಳ್ಳೆಯದು.